ಆನೇಕಲ್ ತಾಲೂಕಿನ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಸಿಡಿಹೊಸಕೋಟೆ ಮುನಿಕೃಷ್ಣರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ವಿಶೇಷವಾಗಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಒಟ್ಟಿಗೆ ಸೇರಿ ಪಕ್ಷಾತೀತವಾಗಿ ಸರ್ವಾನುಮತದಿಂದ ಸಿಡಿಹೊಸಕೋಟೆ ಮುನಿಕೃಷ್ಣರವರನ್ನು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದರು. ಇನ್ನು ಈ ವೇಳೆ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸಿಡಿಹೊಸಕೋಟೆ ಮುನಿಕೃಷ್ಣರವರು ಮಾತನಾಡಿ, ನನ್ನ ಸೇವೆಯನ್ನು ಗುರುತಿಸಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಒಟ್ಟಿಗೆ ಸೇರಿ ಪಕ್ಷಾತೀತವಾಗಿ ನನ್ನನ್ನು ಸರ್ವಾನುಮತದಿಂದ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದು ನನ್ನ ಹೆಗಲ ಮೇಲೆ ಜವಾಬ್ದಾರಿ ಹೆಚ್ಚಾಗಿದ್ದು, ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ ಆಡಳಿತದಲ್ಲಿ ಪಾರದರ್ಶತೆ ತಂದು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ಇನ್ನು ವಿಶೇಷವಾಗಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ನೀಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ಇನ್ನು ವಿಶೇಷವಾಗಿ ಪಂಚಾಯಿತಿಯ ಎಲ್ಲ ಸದಸ್ಯರನ್ನು ಜೊತೆಗೂಡಿ ಪಂಚಾಯಿತಿಗೆ ಆದಾಯ ಹೆಚ್ಚಿಸಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇವತ್ತು ನಾನು ಅಧ್ಯಕ್ಷನಾಗಿದ್ದೇನೆ ಎಂದರೆ ಅದಕ್ಕೆ ಮೂಲ ಕಾರಣಕರ್ತರು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ಸಿದ್ಧಾಂತದಲ್ಲಿ ನಾವು ಮುಂದೆ ಸಾಗಿ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುತ್ತೇವೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಿಡಿಹೊಸಕೋಟೆ ಸಿಕೆ ಚಿನ್ನಪ್ಪ, ಆದೂರು ಮಹದೇವಪ್ಪ, ವೆಂಕಟೇಶ್ ಮೂರ್ತಿ, ಸುರೇಶ್ ಪೋತ್ತ, ಬ್ಯಾಟರಹಳ್ಳಿ ಲೋಕಿ, ಎಂಡ್ಲವಾಡಿ ಕೃಷ್ಣಮೂರ್ತಿ, ಹೊನ್ನಕಳಸಾಪುರ ಬಾಬು, ನಾಗನಾಯಕನಹಳ್ಳಿ ಅಂಬರೀಶ್, ಸರ್ಜಾಪುರ ಮಂಜು ಸರ್ಜಾ, ಶಂಕರ್ ರೆಡ್ಡಿ, ರಾಜಪ್ಪ, ಸಿಡಿಹೊಸಕೋಟೆ ವಿಜಿ, ರಘು, ಬಾಬು, ಮೆಣಸಿಗಾನಹಳ್ಳಿ ಮುನಿರಾಜು, ಅತ್ತಿಬೆಲೆ ಗಣೇಶ್, ಛಲವಾದಿ ನಾಗರಾಜ್, ಹರೇಹಳ್ಳಿ ಮಧು, ರಾಜು, ಮಂಜು ಮತ್ತು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು.
ಏನಿವತ್ತು ಚುನಾವಣೆ ಇತ್ತು ಅಧ್ಯಕ್ಷರದು, ನಾವು ಹತ್ತೊಂಬತ್ತು ಜನ ಸದಸ್ಯರುಗಳೆಲ್ಲ ಒಗ್ಗಟ್ಟಾಗಿದ್ವಿ. ಇವತ್ತು ಬೇರೆ ಯಾರೂ ನಮ್ಮ ವಿರೋಧವಾಗಿ ಅಪ್ಲಿಕೇಶನ್ ಆಗದೇ ಇರೋದ್ರಿಂದ ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷನಾಗಿ. ಎಲ್ರಿಗೂ, ನನ್ನ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ, ಆಮೇಲೆ ನನ್ನನ್ನು ಸಿಡಿಹೊಸಕೋಟೆಯಿಂದ ಆಯ್ಕೆ ಮಾಡಿ ಕಳಿಸಿದಂಥ ನನ್ನ ಸಿಡಿಹೊಸಕೋಟೆ ಜನತೆಗೂ ಹೃದಯ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಏನಿವತ್ತು ಚುನಾವಣೆ ನಡೀತು, ಈ ಚುನಾವಣೆ ಯಾವುದೇ ಪಕ್ಷದ ವಿರುದ್ಧ ಪಕ್ಷದ ವಿರುದ್ಧ ಅಲ್ಲ, ಪಕ್ಷದ ಪರವಾಗಿ ಅಲ್ಲ, ಅಥವಾ ಯಾವುದೇ ವ್ಯಕ್ತಿಗತವಾಗಿ ಅಲ್ಲ. ಈ ಚುನಾವಣೆ ನಡೆದಿದ್ದು ಏನಪ್ಪ ಅಂದರೆ, ಈ ಮುಂದೆ ಒಂದೂವರೆ ವರ್ಷದಲ್ಲಿ ಈ ಪಂಚಾಯಿತಿಯಲ್ಲಿ ಈ ಭ್ರಷ್ಟಾಚಾರ ಅನ್ನೋದು ರುದ್ರತಾಂಡ ಆಡ್ಬಿಡ್ತು. ಯಾವುದೇ ಒಬ್ಬ ಸದಸ್ಯರನ್ನ ಗಣನೆಗೆ ತಗೊಂಡಿಲ್ಲ, ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳದೆ ಸರ್ವಾಧಿಕಾರ ಧೋರಣೆ ಏನು ನಡೀತಾ ಇತ್ತು ಈ ಪಂಚಾಯಿತಿಯಲ್ಲಿ, ಅದು ಸಾಕಷ್ಟು ಮೀಡಿಯಾಗಳಲ್ಲೂ ಬಂತು, ಸಾಕಷ್ಟು ಪೇಪರ್ಗಳಲ್ಲೂ ಬಂತು. ಎಲ್ಲ ನಾವು ಪತ್ರಿಕೆ ನನ್ನ ಅಣ್ಣ ತಮ್ಮಂದರು ತುಂಬ ಚೆನ್ನಾಗಿ ಬರೆದಿದ್ರು, ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಬಂದಿತ್ತು. ಹಂಗಾಗಿ ಎಲ್ಲ ಸದಸ್ಯರು ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ನಾವೆಲ್ಲ ಆಯ್ಕೆಯಾಗಿ ಬಂದಿದ್ದೀವಿ, ಜನ ನಮ್ಗೆ ಓಟ್ ಹಾಕಿದ್ದಾರೆ, ನಾವೇನು ಮಾಡಬೇಕು, ಏನು ಕೆಲಸ ಮಾಡಬೇಕು ಅನ್ನೋದು ಬಿಟ್ಟು ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಚಿಂತನೆ ಮಾಡಿ ಎಲ್ಲ ತಾಯಿಯಂದರು ಕೂತ್ಕೊಂಡು ಮತ್ತು ಅಣ್ಣ ತಮ್ಮಂದರು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದಾಗ, ಬೇಡ ಅವ್ರನ್ನ ಅವಿಶ್ವಾಸವಾಗಿ ಅವಿರು ಅವಿಶ್ವಾಸವಾಗಿ ಇಳಿಸೋಣ ಅಂತ ಎಲ್ಲ ಚರ್ಚೆ ಮಾಡಿ ನಾವು ಹತ್ತೊಂಬತ್ತು ಇಪ್ಪತ್ತು ಜನ ಸದಸ್ಯರು ಅವ್ರ ಮೇಲೆ ಅವಿಶ್ವಾಸ ತಂದ್ವಿ. ಅವಿಶ್ವಾಸ ತಂದಾದ ಮೇಲೆ ಅವ್ರು ಹೋಗಿ ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟ ಮೇಲೆ ಚುನಾವಣೆ ಘೋಷಣೆ ಆಯಿತು. ಚುನಾವಣೆ ಘೋಷಣೆ ಆದ ದಿನದಿಂದ ಸಖತ್ತು ರೆಸಾರ್ಟ್ ರಾಜಕಾರಣಗಳು, ಏನು ಕುದುರೆ ವ್ಯಾಪಾರಗಳು ಎಲ್ಲ ಮಾಡಿದ್ರು. ಆದರೆ ಯಾವುದೇ ಒಬ್ಬ ಸದಸ್ಯರು, ನನ್ನ ಹತ್ತೊಂಬತ್ತು ಜನ ಸದಸ್ಯರು ಯಾವುದೇ ಆಕಾಂಕ್ಷೆಗೆ ಬದಲ ಬಲಿಯಾಗದೆ ಅವ್ರು ಕೊಟ್ಟಂಥ ಯಾವುದೇ ಇದನ್ನು ತುಚ್ಛವಾಗಿ ತೆಗೆದಾಕಿ ನನ್ನ ಜೊತೆಯಲ್ಲಿ ನಿಂತ್ಕೊಂಡು ಸಹಕಾರ ಕೊಟ್ಟರು. ಅವರೆಲ್ಲರಿಗೂ ನಾನು ಹತ್ತೊಂಬತ್ತು ಜನಕ್ಕೂ ಪಾದಾಭಿವಂದನೆ ಮಾಡ್ತೀನಿ ಈ ಸಂದರ್ಭದಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದ ಅಡಿಯಲ್ಲಿ ಸಿಕ್ಕಿದಂಥ ಈ ಒಂದು ಅಧ್ಯಕ್ಷ ಸ್ಥಾನ ಅವರಿಗೆ ಯಾವಾಗಲೂ ಶಾಶ್ವತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಈ ಸಂದರ್ಭದಲ್ಲಿ ಕೋಟಿ ಕೋಟಿ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಏನು ನಮ್ಮ ಎಲ್ಲ ನಾಯಕರುಗಳು ನಮ್ಮ ಜೊತೆಲಿ ನಿಂತ್ಕೊಂಡ್ರು, ಯಾವುದೇ ಪಕ್ಷ ಇಲ್ಲದೆ, ಯಾವುದೇ ಪಕ್ಷದ ನಾಯಕರಲ್ಲ, ಎಲ್ಲ ನಾಯಕರುಗಳು ನಮ್ಮ ಜೊತೆಯಲ್ಲಿ ಸಿಕ್ಕ ತುಂಬ ಆವಾಗಿಂದನೂ ಕೆಲಸ ಮಾಡಿ ಇವತ್ತಿಗೆ ಎಂಟು ದಿನ ಹತ್ತು ದಿನ ಆಯಿತು. ಹತ್ತು ದಿನದಿಂದ ನನ್ನ ಜೊತೆಯಲ್ಲಿದ್ದು ಈ ಈ ಅಧ್ಯಕ್ಷ ಸ್ಥಾನ ಬರೋದಕ್ಕೆ ಎಲ್ಲರೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರಣ ಆಗಿದ್ದಾರೆ. ಅವರೆಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ತಾ ಸಲ್ಲಿಸ್ತಾ ಇದ್ದೀನಿ.
ಮುಂದೆ ಈಗ ನಾನು ಏನು ನನ್ನ ಮುಂದೆ ಇರೋದು ಏನಂತಂದರೆ, ಭ್ರಷ್ಟಾಚಾರನ ಫಸ್ಟು ಇಲ್ಲಿಂದ ಮಟ್ಟ ಹಾಕಬೇಕು. ಏನು ಭ್ರಷ್ಟಾಚಾರ ನಡೆದಿದೆ ಅದ್ರ ಬಗ್ಗೆ ಸೂಕ್ತವಾದ ತನಿಖೆ ಆಗಬೇಕು. ಸೂಕ್ತ ಸೂಕ್ತವಾದ ತನಿಖೆ ಆಗಬೇಕು. ಯಾರು ಭ್ರಷ್ಟಾಚಾರ ಮಾಡಿದರೆ ಅವ್ರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಏನು ಭ್ರಷ್ಟಾಚಾರ ಆಗಿದೆ ಅದನ್ನೆಲ್ಲ ತನಿಖೆ ಆಗಿ ಮತ್ತೆ ನಮ್ಮ ಪಂಚಾಯಿತಿ ಇದಕ್ಕೆ ಖಜಾನೆಗೆ ವಾಪಸ್ ಮುಟ್ಗೋಲು ಹಾಕ್ಕೋಬೇಕು ಅನ್ನೋದು ನನ್ನ ನಿರ್ಧಾರ.
ಸುರಜಕ್ನಹಳ್ಳಿ ಪಂಚಾಯತಿನಲ್ಲಿ ಇವತ್ತು ಮುನಿಕೃಷ್ಣಪ್ಪ ಅವರು ಮಗನೇ ಚೇರ್ಮನ್ ಆಗಬೇಕಾದ್ರೆ ಕಾರಣ, ನಾವು ಪಾರ್ಟಿ ಬಿಟ್ಟು ಮಹಾದೇವಪ್ಪನವರ ಆಶೀರ್ವಾದದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ, ಪಾರ್ಟಿನೇ ಇಲ್ಲ, ಅವಿರೋಧವಾಗಿ ಮುನಿಕೃಷ್ಣಪ್ಪನ ಎಲ್ಲ ಮೆಂಬರ್ಗಳು ಸೇರಿ ಆಯ್ಕೆ ಮಾಡವ್ರೆ. ಎಲ್ಲ ಮೆಂಬರ್ಗಳಿಗೂ ಪಾದಗಳಿಗೂ ನಾನು ನಮಸ್ಕಾರ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಏನಿವತ್ತು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನನ್ನ ಆತ್ಮೀಯ ಸ್ನೇಹಿತರು ಸಿಡೋಸ್ಕೋಟೆ ಸಿ ಮುನಿಕೃಷ್ಣ ಅವ್ರಿಗೆ ಈ ಸಂದರ್ಭದಲ್ಲಿ ಶುಭಾಶಯನ ಕೋರ್ತಾ, ಅವರ ಆಯ್ಕೆಗೆ ಪ್ರಮುಖ ಕಾರಣರಾದ ಎಲ್ಲ ಪಕ್ಷಾತೀತವಾದ ಸದಸ್ಯರಿಗೂ ಈ ಸಂದರ್ಭದ ಧನ್ಯವಾದನ ಸಲ್ಲಿಸ್ತಾ, ಈ ಒಂದೇನು ಅವಧಿ, ಈ ಒಂದು ಇನ್ನೊಂದು ವರ್ಷ ಅವಧಿ ಇದೆ, ಈ ಒಂದು ವರ್ಷ ಅವಧಿನಲ್ಲಿ ನಮ್ಮ ಅಧ್ಯ ಹೊಸ ಅಧ್ಯಕ್ಷರು ಅವಧಿನಲ್ಲಿ ಈ ಸುರಗಜಕ್ಕನಹಳ್ಳಿ ಪಂಚಾಯತಿ ಇನ್ನಷ್ಟು ಅಭಿವೃದ್ಧಿ ಕಾಣಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯನ ಕೋರ್ತೇನೆ.
ಆತ್ಮೀಯರು ಸ್ನೇಹಿತರಾದಂಥ ಸಿಡಾಸ್ಕೋಟೆ ಮುನಿಕೃಷ್ಣವರು ಇವತ್ತು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ ಹಾಗೂ ಮುಖಂಡರಿಗೂ ನಾನು ಮುನಿಕೃಷ್ಣವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಈ ಏನು ಒಂದು ವರ್ಷ ಅವಧಿ ಇದೆ, ಅತಿ ಹೆಚ್ಚು ಕಾಮಗಾರಿಗಳನ್ನು ಮಾಡಲಿ, ಅಭಿವೃದ್ಧಿಯನ್ನು ಪಡಿಸಲಿ.
ನೂತನವಾಗಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ, ಅವಿರೋಧವಾಗಿ ಆಯ್ಕೆಯಾದಂತಹ ಸನ್ಮಾನ್ಯ ಶ್ರೀ ನನ್ನ ಸಹೋದರರಾದಂಥ ಮುನಿಕೃಷ್ಣಣ್ಣ ಅವರಿಗೆ ಆತ್ಮೀಯವಾದ ಧನ್ಯವಾದಗಳು. ಈ ಪಂಚಾಯತಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಅಭಿವೃದ್ಧಿ ಕೆಲಸಗಳು ಮಾಡಲಿ ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊಂತೇನೆ, ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ನೂತನ ಅಧ್ಯಕ್ಷರಾದಂಥ ನಮ್ಮ ಅಣ್ಣರಾದ ಮುನಿಕೃಷ್ಣಣ್ಣವ್ರಿಗೆ ಅಭಿನಂದನೆಗಳು. ಏನಿವತ್ತು ಈ ದಿನ ವ್ಯಕ್ತಿತ್ವ ಜಯ ಅಂತಲೇ ಹೇಳ್ಬೋದು. ಯಾವುದೇ ಪಕ್ಷದ ಜಯ ಅಲ್ಲ, ಇದು ವ್ಯಕ್ತಿತ್ವ ಜಯ ಅಂತೇಳಿ ನಾನು ಭಾವಿಸ್ತೇನೆ. ಎಲ್ಲ ಈ ಸುರಗಜಕ್ಕನಹಳ್ಳಿ ಪಂಚಾಯತಿ ಸದಸ್ಯರಿಗೆಲ್ರಿಗೂ ನಾನು ಅಭಿನಂದನೆ ತಿಳಿಸ್ತೀನಿ.
ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ, ನೂತನ ಅಧ್ಯಕ್ಷರಾಗಿ ಶ್ರೀಯುತ ಮುನಿಕೃಷ್ಣರವರು ಅಧ್ಯಕ್ಷರಾಗಿದ್ದಾರೆ. ಅವರು ಮುಂದಿನ ಜವಾಬ್ದಾರಿಗಳಿಂದ ಹೆಚ್ಚಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅವರು ಎಲ್ಲ ಗ್ರಾಮ ಪ ಈ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಎಲ್ಲ ಹಳ್ಳಿಗಳನ್ನ ಅವ್ರಿಗೆ ಕೈಗೆತ್ತಿಕೊಂಡು ಸ್ವಲ್ಪ ಅನುದಾನಗಳನ್ನ ತಗೊಂಬಂದು ಕೆಲಸಗಳನ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರಿಗೆ ಈ ದಿನದಲ್ಲಿ ಆ ಶು- ಆ ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯಗಳನ್ನ ಕೋರ್ತೇನೆ.
ಆನೇಕಲ್ ತಾಲೂಕಿನ ಸುರ್ಕ್ ಸುರ್ಕಿಜಕ್ನಹಳ್ಳಿ ಗ್ರಾಮ ಪಂಚಾಯತಿಯ ಅವಿರೋಧವಾಗಿ ಆಯ್ಕೆಯಾಗಿರುವ ಮುನಿಕೃಷ್ಣಪ್ಪನಿಗೂ ಮತ್ತು ಅವರ ಸಂಗಡಿಗರಾದ ಎಲ್ಲ ಸದಸ್ಯರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮುನಿಕೃಷ್ಣಪ್ಪನವರು ಈ ದಿನ ಸುರ್ಗನಕ್ಷ ಸುರಗಜಕ್ಕನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ವೈಯಕ್ತಿಕವಾಗಿ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು ಹೇಳ್ತೀನಿ. ಅವರಿಗೆ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ತಾವು ತುಂಬ ಜನಗಳು ಸ- ಸಹಾಯ ಮಾಡಿದ್ದಾರೆ. ಅವರ ಸಹಾಯದಿಂದ ಮುನಿಕೃಷ್ಣಪ್ಪನವರು ಇದನ್ನ ಚೇರ್ಮನ್ ಆಗಿದ್ದಾರೆ. ಅವ್ರ ಚೇರ್ಮನ್ ಆಗಿ ಈ ಪಂಚಾಯತಿನ ಮಾದರಿ ಮಾಡಬೇಕೆಂದು ನಾನು ಕೇಳ್ಕೊಂತೀನಿ ಅವ್ರನ್ನ.
ಪುನಃ ಆಯ್ಕೆ ಮುನಿಕೃಷ್ಣವರು ಪುನಃ ಆಯ್ಕೆ ಆಗಿ ಹೊಸದಾಗಿ ಆಯ್ಕೆ ಆಗಿದ್ದಾರೆ ಕಾಂಗ್ರೆಸ್ ಪಾರ್ಟಿಯಿಂದ. ಇನ್ನೂ ಅಭಿವೃದ್ಧಿ ಮಾಡ್ತಾರೆ. ಮುಂದೆ ಎಲ್ಲ ಇದು ಮಾಡಿದ್ರು. ಅದರಿಂದ ಇವಾಗ ಮುನಿಕೃಷ್ಣವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ.
ಮಾಧ್ಯಮದ ಮಿತ್ರರೇ, ಇವತ್ತು ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸಿಡೋಸ್ಕೋಟೆ ಸಹೋದರ ಮುನಿಕೃಷ್ಣರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ತಾಲೂಕಿನ ಜನತೆ ಮತ್ತು ದಲಿತ ಚಳುವಳಿಯ ಪರವಾಗಿ ಅವರಿಗೆ ಭೀಮಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಈ ತಾಲೂಕಿನಲ್ಲಿ ಈ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿ ಅಂತಕ್ಕಂಥದ್ದು ಈ ಹಿಂದೆ ಅನೇಕ ಭ್ರಷ್ಟಾಚಾರಗಳನ್ನು ಮಾಡಿ ಇದೊಂದು ಕಪ್ಪು ಚುಕ್ಕಿಯ ಪಂಚಾಯಿತಿ ಅಂತೇಳಿ ಇಡೀ ಬೆಂಗಳೂರು ನಗರ ಜಿಲ್ಲೆಯಲ್ಲೇ ಹೆಸರುವಾಸಿಯಾಗಿತ್ತು. ಅದನ್ನು ಅಳಿಸ್ಲಿಕ್ಕೆ ಮತ್ತು ಈ ಗ್ರಾಮ ಪಂಚಾಯಿತಿಯನ್ನು ಇಡೀ ಜಿಲ್ಲೆಯಲ್ಲಿ ಮಾದರಿಯನ್ನಾಗಿ ಮತ್ತು ಈ ರಾಜ್ಯದಲ್ಲಿ ಮಾದರಿಯನ್ನಾಗಿ ಮಾಡಲಿಕ್ಕೆ ಮತ್ತು ಅಭಿವೃದ್ಧಿಗಳಲ್ಲಿ ಅನೇಕ ಕೆಲಸಗಳನ್ನು ಮಾಡಿ ಈ ಪಂಚಾಯಿತಿಯನ್ನು ಉನ್ನತ ಮಟ್ಟಕ್ಕೆ ಹೆಸರುವಾಸಿ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕಂತೇಳಿ ಸಹೋದರ ಮುನಿಕೃಷ್ಣರವರು ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಮತ್ತು ಅವರನ್ನು ಅವಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ. ಮತ್ತು ಈ ಪಂಚಾಯಿತಿ ಉತ್ತುಂಗಕ್ಕೆ ಏರಲಿ, ಮುನಿಕೃಷ್ಣರವರು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಪಡಿಸಿ ಈ ರಾಜ್ಯಕ್ಕೆ ಮಾದರಿ ಗ್ರಾಮ ಪಂಚಾಯಿತಿ ಅಂತಕ್ಕಂಥ ಕೆಲಸವನ್ನು ಮಾಡಲಿ ಅಂತೇಳಿ ಆಶಿಸುತ್ತಾ.
ಮಾಧ್ಯಮ ಮಿತ್ರರಿಗೆ ಜೈ ಭೀಮ್ ಹೇಳ್ತಾ, ಏನು ಇವತ್ತು ಸಹೋದರ ಮುನಿಕೃಷ್ಣರವರು, ಸಿಡೋಸ್ಕೋಟೆ ಮುನಿಕೃಷ್ಣರವರು ಅವಿರೋಧವಾಗಿ ಆಗಿದ್ದಾರೆ. ಏನು ಇಪ್ಪತ್ತೆಂಟು ಇಲಾಖೆಗಳನ್ನು ಗ್ರಾಮ ಪಂಚಾಯತಿಯಲ್ಲಿ ಮುಷ್ಟಿನಲ್ಲಿದೆ. ಏನು ಅವ್ರಿಗೆ ಸಮಾಜಕ್ಕೆ, ಈ ಗ್ರಾಮ ಪಂಚಾಯತಿಗೆ ಏನು ಅವ್ರು ಕೊಡುಗೆ ಕೊಡಬೇಕು ಅಂತ ಇದ್ದಾರೆ, ಅದನ್ನು ಕರೆಕ್ಟಾಗಿ ಅವರು ಕೊಟ್ಟು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಂತ ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ಜೈ ಭೀಮ್ ಹೇಳ್ತೇನೆ.